Hi all, welcome back to Premsi vlog YouTube channel. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇವತ್ತು ಸೋಮವಾರ ಅಲ್ವಾ, ಶ್ರಾವಣದ ಕೊನೆಯ ಸೋಮವಾರ. ಆ ಮಸ್ಕಿಯಲ್ಲಿ ಮಲ್ಲಯ್ಯ ಗುಡ್ಡ ಜಾತ್ರೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗೋ ದಾರಿಲೇ ಕಾಯಿ ಮತ್ತು ಹೂವನ್ನ ತಗೊಂಡು ಹೋಗ್ತಾ ಇದ್ವಿ. ಗುಡ್ಡದ ಮೇಲೆ ಇರೋದು ದೇವಸ್ಥಾನ. ಹೋಗೋ ದಾರಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಳೆ ಇತ್ತಲ್ವಾ, ಜಿಟಿ ಜಿಟಿ ಮಳೆ ಬರ್ತಾ ಇತ್ತು. ವೆದರ್ ಮಾತ್ರ ತುಂಬಾ ಸಖತ್ತಾಗಿತ್ತು.
ಆಲ್ರೆಡಿ
ತುಂಬಾ ಭಕ್ತಾದಿಗಳು ಬಂದ್ಬಿಟ್ಟಿದ್ರು. ದೇವರ ದರ್ಶನಕ್ಕೆ ಕ್ಯೂ ಕೂಡ ಇತ್ತು. ದೇವರಿಗೆ ಕಾಯಿನ ಹೊಡ್ಸ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಒಂದಿಷ್ಟು ವೆದರ್ನ ನೋಡ್ತಾ ಇದ್ವಿ. ವೆದರ್ ಮಾತ್ರ ಏನು ಸಖತ್ತಾಗಿತ್ತು ಅಂದರೆ ಎಲ್ಲ ಕಡೆ ಮಂಜಿಂದ ತುಂಬ್ಕೊಂಡ್ಬಿಟ್ಟಿತ್ತು. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಅದು ಕ್ಯಾಪ್ಚರ್ ಆಗಿಲ್ಲ ಕ್ಲಿಯರ್ ಆಗಿ, ಬಟ್ ವೆದರ್ ಮಾತ್ರ ಸಖತ್ತಾಗಿತ್ತು. ಇನ್ನು ಸುಮಾರು ಜನ ಭಕ್ತಾದಿಗಳು ಬರ್ತಾ ಇದ್ರು. ನೀವು ಅಲ್ಲಿ ನೋಡ್ತಾ ಇರ್ಬೋದು ಬೈಕ್ ಆ್ಯಂಡ್ ಕಾರ್ಸ್ ಎಷ್ಟೋ ನಿಂತಿದೆ ಅಂತ. ಹಾಗೆ ಪ್ರೇಮ್ ಅವ್ರಿಗೆ ಪರಿಚಯ ಇರೋರು ಕೂಡ ಬಂದಿದ್ರು. ಅವ್ರು ಅವ್ರ ಜೊತೆನೆ ಮಾತಾಡ್ತಾ ನಿಂತಿದ್ರು. ಮೇಲೆ ಮಲ್ಲಿಕಾರ್ಜುನ ದೇವಸ್ಥಾನ, ಗುಡ್ಡದ ಮಲ್ಲಿಕಾರ್ಜುನ ದೇವಸ್ಥಾನ ದರ್ಶನ ಆಯಿತು. ಅಲ್ಲಿಂದ ನಾವು ನೆಕ್ಸ್ಟ್ ಕೆಳಗಡೆ ಇರುವಂಥ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬರ್ತೀವಿ. ಪ್ರತಿ ಸಲ ನಾವು ಅಲ್ಲಿ ಮೇಲುಗಡೆ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಕೆಳಗಡೆ ದೇವಸ್ಥಾನಕ್ಕೆ ಬಂದು ಇಲ್ಲೂ ದೇವರ ದರ್ಶನ ಮಾಡ್ಕೊಂಡು ವಾಪಸ್ ನಾವು ಮನೆಗೆ ಬಂದ್ವಿ. ನಿನ್ನೆ ಮೊನ್ನೆ ಸ್ಯಾಟರ್ಡೆ ಸಂಡೇ ಆಫರ್ ಇಟ್ಟಿದ್ವಲ್ಲ ಶಾಪಲ್ಲಿ, ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್ ಖಾಲಿ ಆಗ್ಬಿಟ್ಟಿತ್ತು. ಇವತ್ತು ಬೇಗನೆ ಎದ್ಬಿಟ್ಟಿದ್ವಲ್ಲ, ಟಿಫಿನ್ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ಟಿಫಿನ್ ಮಾಡ್ಕೊಳ್ತಾ ಇದ್ವಿ. ನಮ್ಮ ಯಜಮಾನ್ರು ಅದೇ ಹೇಳ್ತಾ ಇದ್ರು, ಒಗ್ಗರಣೆನ ಮಾಡೋಣ ಇವತ್ತು, ನಾನೇ ಮಾಡ್ತೀನಿ ಒಗ್ಗರಣೆನ ಅಂತ. ಅವರು ಸ್ಪೆಷಲ್ಲಾಗಿ ಹಾಲು ಹಾಕ್ಬಿಟ್ಟು ಒಗ್ಗರಣೆನ ಮಾಡ್ತಾರೆ. ಹುಳಿ ಮಾಡುವಾಗ ಹಾಲು ಹಾಕಿ ಮಾಡ್ತಾರೆ. ನಿಜ ಅವ್ರು ಮಾಡೋ ಒಗ್ಗರಣೆ ತುಂಬಾ ಚೆನ್ನಾಗಾಗಿರುತ್ತೆ. ನನ್ನ ಹಸ್ಬೆಂಡ್ ಮಾಡೋ ಒಗ್ಗರಣೆ, ಸ್ಪೆಷಲ್ ಒಗ್ಗರಣೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಫಸ್ಟು ಒಂದು ಬಾಣಲಿನ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ ಮತ್ತು ನಿಮಗೆ ಆಪ್ಷನಲ್ ಶೇಂಗಾ ನಾವು ಅಷ್ಟೊಂದು ತಿನ್ನಲ್ಲ, ಹಾಗಾಗಿ ನಾವು ಶೇಂಗಾ ಕಡಿಮೆನೇ ಯೂಸ್ ಮಾಡ್ತಾಯಿದ್ವಿ. ಶೇಂಗಾ ಮತ್ತು ಕರ್ಬೇವನ್ನ ಹಾಕಿಬಿಟ್ಟು ನೀಟಾಗಿ ಚಾಪ್ ಮಾಡಿಕೊಂಡ್ರು, ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕಿ ಬಾಡಿಸ್ಕೊಂಡು ಅದಾದಮೇಲೆ ಈರುಳ್ಳಿನ ಹಾಕಿ, ಈರುಳ್ಳಿ ಎಣ್ಣೆಲಿ ನೀಟಾಗಿ ಬೆನ್ನಿಬೇಕು, ರೆಡ್ಡಿಶ್ ಆಗಿ ಬರಬೇಕು ಈರುಳ್ಳಿ. ಆ ಥರ ಬೆನ್ಕೊಂಡು ಆದಮೇಲೆ ಟೊಮೆಟೊನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಂಡು ಉಪ್ಪು ಹಾಕಿ ಅದು ನೀಟ್ ಎಣ್ಣೆ ಹಾಕಿ ನೀಟಾಗಿ ಕುದಿಸ್ಕೊಂಡು ಆದಮೇಲೆ ಅರ್ಶಿಣ ಪುಡಿನ ಹಾಕಿ ಅದನ್ನು ಸ್ವಲ್ಪ ನೀಟಾಗಿ ಬಾಡಿಸ್ಕೊಂಡು ಅದಾದಮೇಲೆ ಒಂದು ಗ್ಲಾಸ್ ಹಾಲನ್ನ ಹಾಕೋದು. ಹಾಲು ಹಾಕಿದ ಮೇಲೆ ಅದು ನೀಟಾಗಿ ಕುದಿಬೇಕು. ನೀಟಾಗಿ ಕುದ್ದು ಕುದ್ದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆ ಥರ ಕುದಿಸ್ಕೋಬೇಕು. ಅಂದರೆ ಅದ್ರ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಅದಾದಮೇಲೆ ನಾವು ನೆನೆಸಿ ತೊಳೆದಿಟ್ಕೊಂಡಿರುವಂಥ, ಹಿಂಡಿಟ್ಕೊಂಡಿರುವಂಥ ಚುರುಮರಿನ ಹಾಕಿ ಕಲಿಸ್ಬಿಟ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಕಲಸುವಾಗ ನೀವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಪುಟಾಣಿ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಒಗ್ಗರಣೆ ರೆಡಿ ಆಗುತ್ತೆ. ಹಾಲು ಹಾಕಿ ಮಾಡುವಂಥ ಒಗ್ಗರಣೆ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಬಂದಿತ್ತು. ಟಿಫಿನಿನ ಮಾಡ್ಕೊಂಡ್ವಿ. ಟಿಫಿನ್ ಮಾಡಿ ಮುಗಿಸ್ಕೊಂಡು ಟೀನೂ ಕೂಡ ಕೊಡಲ್ಲ ಮಾರ್ನಿಂಗು, ಅದಕ್ಕೆ ಟೀ ಮಾಡಿಕೊಂಡು ಟೀ ಕುಡಿದು ಮೇಲೆ ವೆದರ್ ಚೆನ್ನಾಗಿತ್ತಲ್ವ, ಸೊ ಅದಕ್ಕೆ ಮೇಲೆ ಬಂದು ಟೀ ಕುಡಿತಾ ಸ್ವಲ್ಪ ಹೊತ್ತು ಮಾತಾಡ್ಕೊಳ್ತಾ ನಿಂತಿದ್ವಿ. ಅದಾದಮೇಲೆ ಕೊರಿಯರ್ ಮಾಡೋದಿತ್ತು. ಆಲ್ರೆಡಿ ಟೆನ್ ಟೆನ್ ತರ್ಟಿ ಎಲ್ಲ ಆಗಿಬಿಟ್ಟಿತ್ತು. ಪೋಸ್ಟ್ ಆಫೀಸ್ ಎಲ್ಲ ಓಪನ್ ಆಗುತ್ತೆ. ಸ್ಯಾಟರ್ಡೆ ಸಂಡೇ ಕೊರಿಯರ್ದಿತ್ತು. ಅದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವರು ಕೊರಿಯರ್ ಮಾಡಲಿಕ್ಕೆ ಪ್ರೇಮ್ ಅವರು ಶಾಪ್ಗೆ ಹೋದರು. ನಾನು ಮನೆಯಲ್ಲಿರುವಂಥ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಇವಾಗ ನೆಕ್ಸ್ಟು ಸಿಂಧನೂರಿಗೆ ಹೋಗ್ತಾ ಇದ್ದೀವಿ. ಹೇಗಿದ್ರು ಸ್ಟಾಕ್ ಇಲ್ಲ, ಕಾರ್ ಒಂದಿಷ್ಟು ರಿಪೇರ್ ಮಾಡ್ಸೋದಿತ್ತಂತ ರಿಪೇರ್ ಮಾಡಿಸ್ಕೊಂಡು ಬಂದ್ರಾಯ್ತು ಅಂತ ಸಿಂಧನೂರಿಗೆ ಹೊರಟ್ವಿ. ಹೋಗೋ ದಾರಿಲಿ ಪಾರಿಜಾತ ಹೂ ಕಾಣಿಸ್ತು ಅಂತ ಅಲ್ಲಿ ಅದ್ರದ್ದು ಟೊಂಗಿನ ಮುರ್ಕೊಂಡ್ವಿ. ಅವ್ರು ಓನರ್ ಹೇಳ್ತಾ ಇದ್ರು ಸಸಿ ಹಚ್ಚಬೇಕು ಇಲ್ಲ ಬೀಜ ಹಾಕಬೇಕು ಅಂತ. ನಾವು ಹಾಗೆ ಜಸ್ಟ್ ನೋಡೋಣ ಹಚ್ಬಿಟ್ಟು ಅಂತ ನಾವು ಡೈರೆಕ್ಟಾಗಿ ವಾಪಸ್ ಇವಾಗ ಸಿಂಧನೂರಲ್ಲಿ ಕೆಲಸ ಮುಗಿಸ್ಕೊಂಡು ಬಳಗಾನೂರಿಗೆ ಬಂದ್ವಿ. ನಾಳೆ ದೇವ್ರಿಗೆ ಹೋಗೋದಿತ್ತು, ಹಾಗಾಗಿ ಬಳಗಾನೂರಿಗೆ ಬಂದ್ವಿ. ಅಮ್ಮ ನಮಗೋಸ್ಕರ ಚಪಾತಿ ಮತ್ತು ಬೀನ್ಸ್ ಪಲ್ಯನ ಮಾಡಿದರು. ನಮಗೆ ಎಣ್ಣೆ ಚಪಾತಿ ಅಂದರೆ ತುಂಬಾ ಇಷ್ಟ. ಇದನ್ನು ಎಣ್ಣೆ ಹಾಕಿ ಹಿಟ್ಟನ್ನು ಲಟ್ಟಿಸ್ಕೊಳ್ಳೋದು, ಸಣ್ಣದಾಗಿ ಲಟ್ಟಿಸ್ಕೊಂಡು ಹಂಚಿನ ಮೇಲೆ ಹಾಕಿ ಎಣ್ಣೆನ ಹಾಕಿ ಅದು ಬೆಂದಾದ್ಮೇಲೆ ಒಳಸ್ ಹಾಕೋಬೇಕು. ಮತ್ತೆ ಇದ್ರ ಮೇಲೆ ಇನ್ನೊಂದು ಚಪಾತಿ ಹಾಕೋದು. ಇವಾಗ ಇದೆ ಅಲ್ಲ, ಇದ್ರ ಮೇಲೆ ಇನ್ನೊಂದು ಚಪಾತಿ ಹಾಕೋದು. ಈ ಥರ ಹಾಕ್ತಾ ಚಪಾತಿ ಮಾಡ್ತಾ ಬರೋದು. ಇದನ್ನ ಅಜ್ಜಿ ಮಾಡ್ಕೊಡ್ತಾ ಇದ್ರು ನನಗೆ ಸ್ಕೂಲ್ ಡೇಸಲ್ಲಿ. ನೀವು ಕೂಡ ಒನ್ ಟೈಮ್ ಎಣ್ಣೆ ಚಪಾತಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವತ್ತು ಮಧ್ಯಾಹ್ನ ಊಟಕ್ಕೆ ಚಪಾತಿ, ಬೀನ್ಸ್ ಪಲ್ಯ ಮತ್ತು ಅನ್ನ ಸಾಂಬಾರನ್ನ ಊಟ ಮಾಡ್ಕೊಂಡ್ವಿ. ಇವತ್ತಿನ ಡೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟದಲ್ಲ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thank you so much.